ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ದಲ್ಲಿ ನೂರಾರು ಶವಗಳನ್ನು ಹೋದಂತಹ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕೇಂದ್ರದ ಎಂಟ್ರಿ ಆಗಿದೆ. ಕೊನೆಗೂ ಅಚ್ಚರಿಯ ಬೆಳವಣಿಗೆಯಲ್ಲಿ ಕೇಂದ್ರದ ಎಂಟ್ರಿ ಆಗಿದೆ. ಕೇಂದ್ರಕ್ಕೆ ವರದಿ ಸಲ್ಲಿಸೋದಿಕ್ಕೆ ಡೆಡ್ಲೈನ್ ಕೂಡ ರೆಡಿ ಆಯ್ತಾ? ಒಂದ್ ಕಡೆ ಬಿಜೆಪಿ ಮುಗಿಬಿದ್ದಿದೆ. ಇಲ್ಲಿ ಬಿಜೆಪಿ ಪ್ರಮುಖರೆಲ್ಲರೂ ಕೂಡ ಅಲ್ಲಿ ಇನ್ನೊಂದು ಬುಟ್ಟಿ ಮಣ್ಣು ತೆಗೆಯಂಗಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿರೋ ಹೊತ್ತಲ್ಲಿ ಕೇಂದ್ರದ ನಡೆಯೇನು ಹಾಗಾದ್ರೆ? ಮತ್ತು ರಾತ್ರೋರಾತ್ರಿ ಏನು ಬಹಳ ಸೀಕ್ರೆಟ್ ಆಗಿ ಕಾರ್ಯಾಚರಣೆ ಆಗ್ತಾ ಇದೆ. ಕೇಂದ್ರಕ್ಕೆ ಈ ವರದಿ ಸಬ್ಮಿಟ್ ಆಗೋದು ಯಾವಾಗ? ಇದೊಂದು ಬೆಳವಣಿಗೆ. ಮತ್ತೊಂದು ಕಡೆ GPR entry, GPR entry ಬೆನ್ನಲ್ಲೇ ಎಲ್ಲ ಬಟಾ ಬಯಲು ಅನ್ನೋ ರೀತಿಯಲ್ಲಿ ಈಗ ಓಪನ್ ಚಾಲೆಂಜ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಕೇಂದ್ರದ ಎಂಟ್ರಿ ಯಾವ ರೀತಿ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಈ ಕ್ಷಣದ ಅಪ್ಡೇಟ್ ಏನಪ್ಪಾ ಅಂದ್ರೆ GPR ಬಂದಿದೆ. ಡ್ರೋನ್ ಸಮೇತವಾಗಿ ಅಲ್ಲೆಲ್ಲ ನಿನ್ನೆ ಒಂದು ಟ್ರಯಲ್ ಆಗಿದೆ. ಹುಲ್ಲೆಲ್ಲ ಕ್ಲೀನ್ ಮಾಡಿ ಕಾರ್ಮಿಕರನ್ನು ಬಳಸ್ಕೊಂಡು ಸೂಕ್ತವಾದ ಭದ್ರತೆಯೊಂದಿಗೆ ಆ ಜಾಗದಲ್ಲಿ ಏನಾದರೂ ಇದೆಯಾ, ಒಳಗಡೆ ಕಲ್ಲಿದೆಯಾ, ಮೂಳೆ ಇದೆಯಾ, ಎಷ್ಟು ಆಳದಲ್ಲಿದೆ ಎಲ್ಲವನ್ನ ಡಿಟೆಕ್ಟ್ ಮಾಡಿ ಏನಾದರೂ ಇರೋದೇ ಹೌದಾದ್ರೆ ತುಂಬಾ ಹುಷಾರಾಗಿ ಆ ಭಾಗವನ್ನ, ಅಂದ್ರೆ ಸುತ್ತಮುತ್ತ ಎಷ್ಟು ದೂರ ಆ ಕಡೆ ಈ ಕಡೆ ಆಗಿದೆ ಗೊತ್ತಿಲ್ಲ. 13ನೇ ಪಾಯಿಂಟ್ ಅಲ್ಲಿ ಆ ವ್ಯಕ್ತಿ ಹೇಳಿರೋ ಪ್ರಕಾರ ಮಲ್ಟಿಪಲ್ ಬಾಡೀಸು ಅಲ್ಲಿ ನೀರಲ್ಲಿ ಕೊಚ್ಕೊಂಡು ಹೋಗಿ ಆ ಕಡೆ ಈ ಕಡೆ ಆಗಿದ್ರೆ ಸ್ವಲ್ಪ ಒಂದಿಷ್ಟು ಅಡಿಗಳಲ್ಲೂ ಕೂಡ ಆ ಕಡೆ ಈ ಕಡೆ ಪರಿಶೀಲನೆ ಆಗತ್ತೆ. ಹಾಗಾಗಿ ಇವತ್ತು ತುಂಬಾ ಮೇಜರ್ ಡೇ, 13ನೇ ಪಾಯಿಂಟೇ ತುಂಬಾ ಮೇಜರ್ ಪಾಯಿಂಟ್ ಅಂತ ಕನ್ಸಿಡರ್ ಆಗಿತ್ತು. ಅದರಲ್ಲೂ GPR ಕೊನೆಗೂ ಬಹಳ ದಿನಗಳ ನಿರೀಕ್ಷೆಯ ಬಳಿಕ GPR entry ಆಗಿರೋದ್ರಿಂದಾಗಿ, ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್ ಬಂದಿರೋದ್ರಿಂದಾಗಿ ಈಗ ಎಲ್ಲ ಸತ್ಯ ಬಯಲಾಗ್ಲೇಬೇಕು. ಸುಮಾರು ದೂರ ಕೊಚ್ಕೊಂಡು ಹೋಗಿದ್ರು ಕೂಡ ಅದು ಡಿಟೆಕ್ಟ್ ಆಗುತ್ತೆ. ಯಾಕಂದ್ರೆ ಒಂದೇ ಪಾಯಿಂಟಲ್ಲಿ ನೋಡಲ್ವಲ್ಲ, ತರ್ಸಿದ್ದಾರೆ, ಸುತ್ತಮುತ್ತ ಎಲ್ಲ ಜಾಲಾಡೇ ಜಾಲಾಡ್ತಾರೆ. ಈ ಹೊತ್ತಲ್ಲಿ ಬಿಜೆಪಿ ಅವರು ಸವಾಲ್ ಹಾಕಿದ್ದಾರೆ, ಈಗ ನೋಡಿ ಬಣ್ಣ ಬಯಲಾಗುತ್ತೆ, ಮಣ್ಣು ಸುರಿದಿದ್ದಾರೆ, ಮತ್ತೊಂದು ಮಗದೊಂದು ಆರೋಪಗಳೆಲ್ಲ ಕೇಳಿ ಬರ್ತೀವಿಯಲ್ಲ. ಈಗ GPR ಬಂದ ಮೇಲೆ ಅದೇನು ಕತೆ ಹೇಳ್ತಾರೋ ನೋಡೋಣ, ಯಾವ ಮಣ್ಣು ಸಿಗಲ್ಲ ಅಲ್ಲ, ಮಣ್ಣು ಬಿಟ್ರೆ ಇನ್ನೇನು ಸಿಗಲ್ಲ ಅಂತ ಬಹಳಷ್ಟು ಜನ ಆರೋಪಿಸ್ತಿದ್ದಾರೆ. ಮತ್ತು ಇನ್ನು ಎಷ್ಟು ಕಡೆ ಆಗಿತೀರಿ ನೀವು, ಇದೇ ರೀತಿಯಲ್ಲಿ ಬೇರೆ ಯಾವ್ದಾದ್ರು ಧರ್ಮದವರ ಪವಿತ್ರ ಜಾಗಗಳನ್ನ ಅಗಿಯೋದಕ್ಕೆ ಬಿಡ್ತಾ ಇದ್ರ ಅವರು, ಇನ್ನು ನಾವು ಸುಮ್ಮನಿರ್ಬೇಕಂತ ಚಾಲೆಂಜ್ ಹಾಕಿರೋ ಹೊತ್ತಲ್ಲಿ ನೋಡಿ ಕೇಂದ್ರದ ಎಂಟ್ರಿ. ಎಸ್, ಸುಮೋಟೋ ದಾಖಲಿಸ್ಕೊಂಡು ಕೇಂದ್ರದ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಕೊಟ್ಟಿದೆ ಅನ್ನೋದು ಅಚ್ಚರಿಯ ಬೆಳವಣಿಗೆ.
ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಈಗ ವರದಿ ಸಬ್ಮಿಟ್ ಆಗತ್ತಂತೆ. ಸುಮಾರು 3 ಟೀಮ್ಗಳು ಬಂದಿವೆ ಕೇಂದ್ರ ಮಾನವ ಹಕ್ಕು ಆಯೋಗದಿಂದ ಅಂತ ಹೇಳಲಾಗ್ತಾ ಇದೆ. ಎಷ್ಟು ಜನ ಬಂದಿದ್ದಾರೆ ಅನ್ನೋದ್ರ ಎಕ್ಸಾಕ್ಟ್ ಮಾಹಿತಿ ಇಲ್ಲ, ಯಾಕಂದ್ರೆ ಅವರು ಮಫ್ತಿಯಲ್ಲಿ ತುಂಬಾ ಸೀಕ್ರೆಟ್ ಆಗಿ ಮಾಹಿತಿ ಕಲೆ ಹಾಕೋ ಕೆಲಸ ಮಾಡ್ತಿದ್ದಾರಂತೆ. ಗ್ರಾಮ ಪಂಚಾಯತಿಗೆ ಎಂಟ್ರಿ ಕೊಟ್ಟಿದ್ದಾರೆ, ಅಲ್ಲಿಂದ ಡೀಟೇಲ್ಸ್ ಕಲೆ ಹಾಕ್ಲಾಗ್ತಿದೆ. ಸ್ಥಳೀಯರನ್ನ ಮಾತನಾಡಿಸ್ತಿದ್ದಾರೆ, ಅಲ್ಲಿನ ಕಾರ್ಮಿಕರನ್ನ ಮಾತಾಡಿಸ್ತಿದ್ದಾರೆ, ಸ್ವಚ್ಛತಾ ಕಾರ್ಯ ಮಾಡುವಂಥವರು, ಈಗ ಮಾಡ್ತಿರೋರು ಅಥವಾ ಹಿಂದೆ ಮಾಡಿದ್ದವರ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರಂತೆ. ಸೊ ಏಕಾಏಕಿ ಈಗ ಕೇಂದ್ರ ಮಾನವ ಹಕ್ಕು ಆಯೋಗ ಎಂಟ್ರಿ ಕೊಟ್ಟಿರೋದಿದೆಯಲ್ಲ, ಇದು ಕುತೂಹಲಕ್ಕೆ ಕಾರಣ ಆಗಿದೆ. ಟೀಮಲ್ಲಿ, ಮಾನವ ಹಕ್ಕು ಆಯೋಗದ ಟೀಮಲ್ಲಿ ಕೆಲವು IPS level ಅಧಿಕಾರಿಗಳು ಇದ್ದಾರೆ ಅಂತ ಹೇಳಲಾಗ್ತಿದೆ. ಇವರೇನು ಇನ್ವೆಸ್ಟಿಗೇಷನ್ ನಡೆಸಲ್ಲ, ಈಗ ಇನ್ವೆಸ್ಟಿಗೇಷನ್ SIT ಮೂಲಕ ಆಗ್ತಿದೆ. ಆದ್ರೆ ಬೇರೆ ಬಗೆಯಲ್ಲಿ ಮಾಹಿತಿ ಸಂಗ್ರಹ ಆಗುತ್ತೆ. ಸುಮೋಟೋ ಕೈಗೆತ್ಕೊಂಡಿರೋದು ಗೊತ್ತಾಗ್ತಾ ಇದೆ. ಈಗ SIT ಕಚೇರಿಗೂ ಭೇಟಿ ಕೊಡ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಮೋಸ್ಟ್ಲಿ ಅನಾಮಿಕ ಸಾಕ್ಷಿದಾರನನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು. ಯಾವ ಆಯಾಮದಲ್ಲಿ ಇವರು ತನಿಖೆ ಮಾಡ್ತಾರೆ ನೋಡ್ಬೇಕು. ಅಲ್ಲಿನ ಅಷ್ಟೊಂದು ಜನ ಸಾವಿಗೀಡಾಗಿರೋದು ಹೌದಾ ಅಂತ ನೋಡಬಹುದು ಅವರು, ಅಥವಾ ದೌರ್ಜನ್ಯಗಳು ನಡೆದಿರೋದು ಹೌದಾ, ಪ್ರಕರಣ ದಾಖಲಾಗಿರೋದು ಹೌದಾ ಅಂತ ನೋಡಬಹುದು. ತುಂಬಾ ಜನಕ್ಕೆ ಹಿಂಸಿಸಲಾಗಿದೆ ಅನ್ನೋ ಆರೋಪ ಇದೆಯಲ್ಲ, ಆ ನಿಟ್ಟಿನಲ್ಲಿ ಒಂದಿಷ್ಟು ಪರಿಶೀಲನೆ ಮಾಡಬಹುದು. ಅಥವಾ ಈಗ ಸ್ಥಳೀಯವಾಗಿ ನಡೀತಿರುವಂತಹ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಮಾನವ ಹಕ್ಕು ಉಲ್ಲಂಘನೆ ಎಲ್ಲಾದ್ರೂ ಆಗಿದೆಯಾ ನೋಡಬಹುದು. ಮತ್ತು ಆ ವ್ಯಕ್ತಿ ಅನಾಮಿಕ ಸಾಕ್ಷಿದಾರ ಯಾರಿದ್ದಾನಲ್ಲ, ಆತ ಕೂಡ ರಕ್ಷಣೆಯನ್ನ ಬಯಸಿದ್ದಾನೆ, ಆತನ ಬಗ್ಗೂ ನೋಡಬಹುದು. ಈಗ ಜಯಂತಿ ಅನ್ನುವಂಥ ವ್ಯಕ್ತಿ ಮುಂದೆ ಬಂದಿದ್ದು, ಅವರು ತನಗೆ ನಿರಂತರವಾದ ಬೆದರಿಕೆ ಬರ್ತಿದೆ, ಈಗ ನಾ ಕಂಪ್ಲೇಂಟ್ ಕೊಟ್ಟಾಗಿಂದ ನನ್ನನ್ನು ಫಾಲೋ ಮಾಡ್ತಿದ್ದಾರೆ, ಹೆದರಿಸ್ತಿದ್ದಾರೆ, ಬೆದರಿಸ್ತಿದ್ದಾರೆ ಅನ್ನುವಂಥ ಸ್ಫೋಟಕ ಮಾಹಿತಿ ಇಡ್ತಿದ್ದಾರೆ ಅವರು. ನನ್ನನ್ನು ಯಾವ ರೀತಿಯಲ್ಲಿ ಹಿಂಸಿಸಲಾಗ್ತಿದೆ, ನನಗೆ ರಕ್ಷಣೆ ಬೇಕು ಅಂತ. ಸೊ ಅದನ್ನು ಕನ್ಸಿಡರ್ ಮಾಡಬಹುದು. ಗೊತ್ತಿಲ್ಲ ಯಾವ ರೀತಿ ಕೇಂದ್ರ ಇದನ್ನ ಕನ್ಸಿಡರ್ ಮಾಡುತ್ತೆ ಅಂತ. ಒಂದು ಕಡೆ ಬಿಜೆಪಿಗರು ಈ ಪ್ರಕ್ರಿಯೆಯ ವಿರುದ್ಧ ತೊಡೆ ತಟ್ಟಿದ್ದಾರೆ, ಅದು ಹೆಂಗ್ ಮಾಡ್ತಿರೋ ನೋಡೋಣ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಇದರ ವಿರುದ್ಧ ಗರ್ಜಿಸಿರೋದು. ಮೆಕ್ಕಾ ಮದೀನಾ ಇನ್ನೊಂದ್ ಕಡೆ ಆದ್ರೆ ಮಾಡೋಕ್ ಬಿಡ್ತಿದ್ರ ಇದನ್ನ? ಅದು ಹೆಂಗ್ Dharmasthala ದ ಭಾವನೆಗೆ ನೀವು ಕೈ ಹಾಕ್ತೀರಿ Siddaramaiah ನವರೇ, ಹುಷಾರಾಗಿರಿ, ಸರ್ಕಾರ ಬಿದ್ದು ಹೋಗಬಹುದು ಅನ್ನೋ ತನಕ ಬಿಜೆಪಿಗರ ಎಚ್ಚರಿಕೆ ಕೊಟ್ಟಿದ್ದಾರೆ. ಬರೀ ಬಿಜೆಪಿಗರಲ್ಲ, ಕಾಂಗ್ರೆಸ್ ಶಾಸಕರು ಕೆಲವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಹಿರಿಯ ನಾಯಕ ಜನಾರ್ದನ್ ಪೂಜಾರಿ ಅವರು, ನರೇಂದ್ರ ಮೋದಿ ಅವರೇ ಕೇಳಿಸ್ಕೊಳ್ಳಿ, Dharmasthala ಕ್ಕೆ ಬಂದು ನೀವು ನಿಂತು ಭಾಷಣ ಮಾಡಿ, ಇಲ್ಲಿನ ಭಾವನೆ ಅದು ಹೆಂಗ್ ನೀವು ಹಾಳು ಮಾಡಕ್ ಬಿಡ್ತೀರಿ, ಹಿಂದೂಗಳ ಭಾವನೆಯನ್ನು ರಕ್ಷಣೆ ಮಾಡೋದಕ್ಕೆ ನೀವು ಜವಾಬ್ದಾರರು ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಸಂದೇಶ ರವಾನಿಸಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ಇದರ ನಡುವೆ ಈಗ ಕೇಂದ್ರ ಎಂಟ್ರಿ ಕೊಟ್ಟಿರೋದಿದೆಯಲ್ಲ, ಕೇಂದ್ರ ಮಾನವ ಹಕ್ಕು ಆಯೋಗ ಅಂದ್ರೆ ಸರ್ಕಾರಕ್ಕೆ ಮಾಹಿತಿ ಹೋಗುತ್ತೆ ಇದ್ರ ಬಗ್ಗೆ. ಸೊ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಆಸಕ್ತಿ ವಹಿಸಿದೆ ಅಂತ ಆಯ್ತು. ಮತ್ತೊಂದ್ ಕಡೆ ಸೆಷನ್ ನಲ್ಲಿ ಇದ್ರ ಬಗ್ಗೆ ಜೋರು ಚರ್ಚೆ ಆಗುತ್ತೆ. ರಾಜಣ್ಣವರ ವಿಚಾರದಿಂದ ಇದು ಸ್ವಲ್ಪ ಕಡಿಮೆ ಆಯ್ತು, ಇಲ್ಲ ನಿನ್ನೆಯಿಂದಾನೇ ಜೋರು ಚರ್ಚೆ ಆಗೋದಿತ್ತು, ಇವತ್ತಂತೂ ಬರುತ್ತೆ ವಿಷಯ. ಮಧ್ಯಂತರ ವರದಿ ಸಲ್ಲಿಕೆ ಮಾಡಲೇಬೇಕು ಅನ್ನುವಂಥ ಒತ್ತಾಯ ಬಿಜೆಪಿಯಿಂದ. ಬಟ್ ಕಾಂಗ್ರೆಸ್ ಯಾವ ಕಾರಣಕ್ಕೂ ಮಧ್ಯಂತರ ವರದಿ ಇಲ್ಲ, ಕಂಪ್ಲೀಟ್ ಆಗಿ ಇನ್ವೆಸ್ಟಿಗೇಷನ್ ಮುಗಿಬೇಕು, ಆಮೇಲೆ ವರದಿ ಬರುತ್ತೆ ಅಂತ ಕೌಂಟರ್ ಕೊಡೋಕ್ಕೂ ಕೂಡ ತಯಾರಿ ಮಾಡ್ಕೊಂಡಿದೆ. ಯಾವ ಕಾರಣಕ್ಕೂ ಇನ್ನೊಂದು ಸ್ಪಾಟಲ್ಲಿ ಅಗಿಯೋ ಹಾಗಿಲ್ಲ. ಅದು ಯಾರೋ ಬಂದು ಹೇಳಿಬಿಟ್ರೆ ಅಗದು ಬಿಡ್ತಾರೆ. ನಾಳೆ siddaramaiah ಒಂದು ಜಾಗ ತೋರಿಸ್ತಾರೆ, ಅದನ್ನ ಅಗಿಯೋದು, ಇನ್ನೊಬ್ಬ ಬಂದು ತೋರಿಸ್ತಾನೆ, ಇನ್ನೊಂದು ಅಗಿಯೋದು, ಈ ರೀತಿ ಪ್ರಶ್ನೆಗಳನ್ನ ಬಿಜೆಪಿಗರು ಎತ್ತಿರೋದು. ಕಂಡ ಕಂಡವ್ರು ಎತ್ತಕ್ಕೆ ಬಿಡ್ತೀರಾ ಹಂಗಾದ್ರಲ್ಲಿ ಅಂತ. ಇನ್ನು ವಿಶ್ವನಾಥ್ ಅವರೆಲ್ಲ 600-700 ಕಾರ್ ತಗೊಂಡು ಇನ್ನೇನು ಈ ವಾರದಲ್ಲೇ ಅವರು ಅಲ್ಲಿ ರ್ಯಾಲಿ ಹೊರಟಿದ್ದಾರೆ. ಸೊ ಬಿಜೆಪಿಗರು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಅಗಿಯೋಕೆ ಬಿಡಲ್ಲ, ತುಂಬಾ ತಪ್ಪು ಸಂದೇಶ ರವಾನೆ ಆಗ್ತಿದೆ, ನಾವು ಕ್ಷೇತ್ರದ ಜೊತೆ ನಿಲ್ತೀವಿ, ಯಾವ ಕಾರಣಕ್ಕೂ ಇಲ್ಲಿ ಸಮಸ್ಯೆ ಆಗಕ್ಕೆ ಬಿಡಲ್ಲ ಅಂತ ಆಕ್ರೋಶ ಸಿಡ್ದಿರೋ ಹೊತ್ತಲ್ಲಿ ಇದೆಲ್ಲ ಬೆಳವಣಿಗೆ ಆಗ್ತಿರೋದು. ಒಂದ್ ಕಡೆ SIT ಅಲ್ಲಿ ಕಂದಾಯ ಭೂಮಿಯಲ್ಲಿ ಅದು ಹೆಂಗ್ ಮಣ್ಣು ಸುರಿದ್ರು, ಹೊರಗಡೆಯಿಂದ ಕನ್ಸ್ಟ್ರಕ್ಷನ್ ವೇಸ್ಟ್ ಹೆಂಗ್ ಬಂತು ಅಂತ ತಹಶೀಲ್ದಾರ್ನೇ ತರಾಟೆಗೆ ತಗೊಂಡಿರೋದು. ಸೊ ಸಾಕ್ಷಿ ನಾಶದ ಪ್ರಯತ್ನ ಆಗಿದೆ ಅಂತ ಇವ್ರು ಮಾಡ್ತಿರೋ ಆರೋಪಕ್ಕೂ ಅಲ್ಲಾಗಿರೋ ಬೆಳವಣಿಗೆಗಳ ಬಗ್ಗೆ ಗಮನಿಸಬಹುದು. ಹೊಸ ಹೊಸ ಕಂಪ್ಲೇಂಟ್ಗಳು SITಗೆ ಬರ್ತಿದ್ದಾವೆ. ಪದ್ಮಲತಾ ಕೇಸಿಂದ ಹಿಡಿದು ಸುಮಾರು 5-6 ಆಯ್ತು ಅನ್ಸುತ್ತೆ. ಈಗ odanadi ಬಂದಿದ್ದಾರೆ, ಜಯಂತಿ ಬಂದಿರೋದು, ಸ್ಥಳೀಯರೊಂದಿಬ್ಬರು ಬಂದಿರೋದು ಅಂದ್ಕೊಂಡು ಕೇಸ್ ಮೇಲೆ ಕೇಸ್ ಬರ್ತಿದೆ. ಆದರೆ ಅಲ್ಲಿ ಏನು ಸಿಗತ್ತೆ ಅನ್ನೋದ್ರ ಮೇಲೆ ಎಲ್ಲ ಆಧಾರ ಆಗಿರುತ್ತೆ. ಈಗ ರತ್ನಗಿರಿ ಹಿಲ್ಲಲ್ಲಿ ಏನೂ ಸಿಗಲಿಲ್ಲ, ಯಾಕಂದ್ರೆ ಅಲ್ಲಿ ಮಣ್ಣು ಸುರಿದಿದ್ದಾರೆ, ಅದಕ್ಕೆ ಸಿಗಲಿಲ್ಲ ಅನ್ನೋದು ಹೋರಾಟಗಾರರ ಆರೋಪ. 13ನೇ ಪಾಯಿಂಟಲ್ಲಿ GPR ಅಲ್ಲಿ ಸಿಕ್ಕರೆ ಅದು ಮೆಗಾ ಟ್ವಿಸ್ಟ್. 7-8 ಬಾಡಿ, ಕನಿಷ್ಠ 7-8 ಅಂತ ಹೇಳ್ತಿರೋದು, 10ಕ್ಕೂ ಮಿಗಿಲಾಗಿದೆ ಅಂತಾನೂ ಹೇಳ್ತಿದ್ದಾರೆ. ಅಲ್ಲಿ ಏನಾದರೂ ಸಿಕ್ಕಿದ್ರೆ ಮೆಗಾ ಟ್ವಿಸ್ಟು, ಸಿಗದೆ ಹೋದ್ರೆ ಅದು ಮೆಗಾ ಟ್ವಿಸ್ಟೇ. ಈ ಕೇಸಲ್ಲಿ ಒಂದ್ ರೀತಿಯಲ್ಲಿ ಸಂಪೂರ್ಣವಾಗಿ ಎಲ್ಲ ಸುಳ್ಳು ಅನ್ನೋ ಆಯಾಮವನ್ನು ಕೊಟ್ಟು ಬಿಡುತ್ತೆ. GPR ಬಂದ ಮೇಲೂ ಸಿಗ್ಲಿಲ್ಲ ಅಂದ್ರೆ ಇನ್ನು ಹೆಂಗೆ ಹುಡ್ಕೋದು ಅನ್ನೋ ರೀತಿಯಲ್ಲಿ ಮುಗಿ ಬೀಳ್ತಾರೆ ಬಿಜೆಪಿಗರಿಗೆ. 13ನೇ ಪಾಯಿಂಟ್ ಆಗಲಿ ಅಂತ ಕಾಯ್ತಾ ಇದ್ದು 13ನೇ ಪಾಯಿಂಟ್ ಅಲ್ಲಿ GPR ಅಲ್ಲೂ ಏನು ಡಿಟೆಕ್ಟ್ ಆಗದಿದ್ರೆ ಇನ್ನೊಂದು ಸ್ಪಾಟ್ ಆಗಿಬಾರ್ದು ಅನ್ನೋ ತನಕ ಬಿಸಿ ಮುಟ್ಟಿಸೋದಕ್ಕೆ ತೀವ್ರ ಹೋರಾಟಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ. ವಿವಿಧ ಜಿಲ್ಲೆಗಳಲ್ಲಿ ಹೋರಾಟ ಈಗಾಗಲೇ ಶಿವಮೊಗ್ಗ, ಮಂಡ್ಯ, ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಾ ಇದೆ ಹೋರಾಟ. ಭರ್ಜರಿಯಾಗಿ ಹಿಂದೂ ಸಂಘಟನೆಗಳು ಅಖಾಡಕ್ಕೆ ಧುಮುಕಿರೋದು, ಅದು ಹೆಂಗ್ ನಾವು ಸುಮ್ಮನಿರಕ್ಕಾಗತ್ತೆ, ನಮ್ಮ ಕ್ಷೇತ್ರಕ್ಕೆ ಧಕ್ಕೆ ಆಗ್ತಿದ್ರು ಕೂಡ ಅಂತ. ಹಾಗಾಗಿ ಸರ್ಕಾರಕ್ಕೆ ಈಗ ಒತ್ತಡ ಶುರುವಾಗ್ತದೆ. ಇಷ್ಟು ದಿನ ಇದ್ದಂಗಿಲ್ಲ ಪರಿಸ್ಥಿತಿ. ಎಲ್ಲರಿಗೂ ಕುತೂಹಲ ಇತ್ತು, ಹೌದಾ ತನಿಖೆಗೆ ಬಂದಿದ್ದಾರೆ, ತನಿಖೆ ಮಾಡ್ಕೊಳ್ಳಿ ಬಿಡಿ ಅಂತ. ಆಗಿದ್ರು ಒಂದಾಗಿದ್ರು, ಎರಡಾಗಿದ್ರು, ಮೂರಾಗಿದ್ರು, 13 ತನಕ ಆಯ್ತು, ಏನೂ ಸಿಗದ ಮೇಲೂ ಕೂಡ ಈ ರೀತಿ ಆಗಿತ್ತಾ ಹೋದ್ರೆ ಹಾಗಾದ್ರೆ ನಮ್ಮ ಧರ್ಮದ ಕಥೆ ಏನು, ಏನ್ ಬೇಕಾದ್ರೂ ಮಾಡ್ಕೊಳ್ಳೋಕೆ ಬಿಟ್ಬಿಡ್ಬೇಕಾ ಅನ್ನೋ ರೀತಿ ಆಕ್ರೋಶವನ್ನು ಇವ್ರು ಹೊರ ಹಾಕ್ತಿದ್ದಾರೆ. ಕಾದು ನೋಡ್ಬೇಕು ಏನ್ ಕಥೆ ಅಂತ. ಗಮನ ಸೆಳಿತಿರೋದು ಇದರ ನಡುವೆ ಕೇಂದ್ರ ಮಾನವ ಹಕ್ಕು ಆಯೋಗ ಈಗ ದಿಢೀರ್ ಎಂಟ್ರಿಯನ್ನ ಪಡ್ಕೊಂಡಿದೆ. ಕೇಂದ್ರ ಸರ್ಕಾರ ಈ ಕೇಸ್ನ ಬಗ್ಗೆ ಏನೋ ಒಂದಿಷ್ಟು ಮಾಹಿತಿ ಬಯಸ್ತಿದೆ ಅನ್ನೋದಂತೂ ಕ್ಲಿಯರ್. ನೋಡೋಣ ಕಾದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.